ಕರ್ನಾಟಕದ ಸಮಸ್ತ ಜನತೆಗೆ ಇವತ್ತಿನ ಒಂದು ವಿಶೇಷವಾದ ಸ್ಥಳ ಯಾವುದಂದ್ರೆ ಒಂದು ಶ್ರೀ ಕ್ಷೇತ್ರ ಬಿಕ್ಕಲಹಳ್ಳಿ ಶ್ರೀ ಯೋಗ ಮುನೇಶ್ವರ ಸ್ವಾಮಿ ಮಹಾದ್ವಾರ ಸುಸ್ವಾಗತ ಅಂತ ಹಾಕಿದ್ದಾರೆ ನೋಡಿ. ಇದು ಬರೋದಿಲ್ಲಂದ್ರೆ ಚಿಕ್ಕಬಳ್ಳಾಪುರ ತಾಲೂಕು ಗೌರಿಬಿದನೂರ ಹೋಬಳಿ ಬರುತ್ತೆ. ಮತ್ತು ಚಿಕ್ಕಬಳ್ಳಾಪುರ ಮತ್ತು ಗೌರಿಬಿದನೂರು ಹೈವೇ ರೋಡಲ್ಲಿರುವಂಥದ್ದು ಈ ದೇವಸ್ಥಾನ. ಯಾರು ಬೇಕಾದರೂ ಬರ್ಬೋದು ಇಲ್ಲಿ. ತುಂಬ ಒಂದು ಸುಂದರವಾದ ಸ್ಥಳ ಮತ್ತು ದೇಗುಲ ಇದೆ ಇರುವಂಥ ಸ್ಥಳ. ಎಲ್ಲರೂ ಬನ್ನಿ, ಒಳಗಡೆ ನೋಡಿಸ್ತೀನಿ ನೋಡಿ. ಇಲ್ಲಿ ಕೂಡ ಶ್ರೀ ಪಂಚಮುಖಿ ಆಂಜನೇಯ ಸನ್ನಿಧಿ. ಎಲ್ಲ ಒಂದು ದೇವರ ಒಂದು ಹೆಸರುಗಳು ಕೂಡ, ಆ ಒಂದು ದೇವರ ಹೆಸರು ಕೂಡ ಬರೆದಿದ್ದಾರೆ ನೋಡಿ. ಬೇಕಾದ್ರೆ ಸಾಕ್ಷಾತ್ ಆ ಒಂದು ಯೋಗಿ ಮುನೇಶ್ವರ ಸ್ವಾಮಿಯವರ ಒಂದು ಪಾದ. ಇದು ಕೂಡ ನೋಡಿ, ಭಾರತಾಂಬೆ ಮಾತಾ ಮಂದಿರ ಅಂತ ಹಾಕಿದ್ದಾರೆ. ಮತ್ತೆ ಮೇಲೆ ನೋಡಿ, ಅವರೊಂದು ನಮ್ಮ ಒಂದು ಇಂಡಿಯನ್ ನೇವಿ, ಇಂಡಿಯನ್ ಆರ್ಮಿ ಒಂದು ಅವರ ಒಂದು ಸ್ಟ್ಯಾಚು ಕೂಡ ಇದೆ ಮೇಲೆ ನೋಡಿ. ಇದೆ ದೇವರ ಒಂದು ನಿಜವಾದ ಸ್ಥಳ, ಯೋಗ ಮುನೇಶ್ವರ ಸ್ವಾಮಿ ಸನ್ನಿಧಿ. ಆ ಭಗವಂತ ಎಲ್ಲರಿಗೂ ಒಳ್ಳೇದು ಮಾಡಬೇಕು. ನೋಡಿ, ಕಟ್ ಮಾಡ್ಬಿಟ್ಟು ಹಂಗೆ ಬಾ. ಕೋತಿ ಐತ್ ನೋಡಿ ಮೇಲೆ. ಇದು ಹಂಗೆ ಶೂಟ್ ಮಾಡ. ಈಗ ಈ ಹೋಮ ಇದು ಹೇಳ್ತೀನಿ ಬೇಕಾದ್ರೆ ಆಡಳಿತ ಕಚೇರಿ ಹತ್ರ ಬಾ.
ಓಂ ಶಿವೋಹಂ ಓಂ ಶಿವೋಹಂ ರುದ್ರನಾಮಂ ಭಜೇಹಂ.
ಎಲ್ಲ ಪಾರಿವಾಳ ಐತೆ ನೋಡ್ಸ್ಬೇಕು ಅದಕ್ಕೆ. ಹಂಗ ಹಂಗೆ ಹೇಳ್ತೀನಿ ನಾವು ಪಾರಿವಾಳ ಎಲ್ಲ. ಪಕ್ಷಿಗಳು ಕೂಡ ಸಾಕಿದ್ದಾರೆ ಪಾರಿವಾಳ ಬೇಕಾದ್ರೆ ನೋಡಿ. ಏನು ಹೇಳೋದು ಕಂಬಿ ಅಡ್ಡ ಬರಬಾರ್ದು. ಗಣಪತಿ ದೇವಸ್ಥಾನ ನೋಡಿ. ಇದು ಕೂಡ ಶ್ರೀ ಹರಿಹರಿ ಅಮೃತೇಶ್ವರ ಸನ್ನಿಧಿ ನೋಡಿ. ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ, ಶ್ರೀ ಅಯ್ಯಪ್ಪ ಸ್ವಾಮಿ, ಶ್ರೀ ಭೈರವೇಶ್ವರ ಸ್ವಾಮಿ, ಶ್ರೀ ಕಪಾಲೇಶ್ವರ ಮತ್ತು ಶ್ರೀ ಅನ್ನತೇಶ್ವರ, ಶ್ರೀ ಸಿದ್ಧಗಣಪತಿ. ತುಂಬ ದೇವಸ್ಥಾನ ದೇವರ ಒಂದು ಮೂರ್ತಿಗಳು ಇಲ್ಲಿ ಇದ್ದಾವೆ, ಎಲ್ಲರೂ ವೀಕ್ಷಿಸ್ಬೋದು. ಅದೇ ರೀತಿ ಇಲ್ಲಿ ನೋಡ್ಸಿಲ್ಲ. ಶ್ರೀ ಸೂರ್ಯ ದೇವರ ಸನ್ನಿಧಿ. ಕಟ್ ಮಾಡಿ. ಈ ದೇವಸ್ಥಾನದಲ್ಲಿ ವಿಷ್ಣು ಮುನೇಶ್ವರ ಲಿಂಗ ಒಳಗಡೆ ಬರ. ಇಲ್ಲೊಂದು ಮೂರ್ತಿ ಇದೆ, ಮತ್ತೆ ಕೆಳಗಡೆ ಕೂಡ ಒಂದು ಮೂರ್ತಿ ಇದೆ. ದೇವರ ಒಂದು ಪ್ರತಿಷ್ಠಾಪನೆ ಮಾಡಿದ್ದಾರೆ ಕೆಳಗಡೆ. ಬನ್ನಿ, ಕೆಳಗಡೆ ಮಾತ್ರ ಹೋಗ್ಬೇಕು. ಇದಾಗೋಲ ನೋಡಿ, ಎರಡು ಮೂರ್ತಿ ಇದೆ, ಹಿಂದೆ ಮುಂದೆ ನಾಲ್ಕು, ಒಂದು ನಾಲ್ಕು ಭಾವಚಿತ್ರವನ್ನು ಹೊಂದಿರುವಂತ ದೇವರಿದು. ಆ ಭಗವಂತ ಎಲ್ಲರಿಗೂ ಒಳ್ಳೇದು ಮಾಡಬೇಕು. ಮತ್ತೆ ತುಂಬಾ ಹುಷಾರಾಗಿ ಇಲ್ಲಿ ಬರಬೇಕು, ಯಾಕಂದ್ರೆ ಇಲ್ಲಿ ಟಚ್ ಆಗುತ್ತೆ. ತಲೆ ತಗ್ಗಿಸಿ ಬನ್ನಿ ಅಂತ ಇಲ್ಲಿ ಹಾಕಿದ್ದಾರೆ, ಬೇಕಾದ್ರೆ ನೋಡಿ, ಎಚ್ಚರ. ಬಾ ಹಂಗೆ. ಗೋ ಆಶ್ರಮಕ್ಕೆ ಹೋಗೋಣ ಬಾರಲ್ಲ. ದಲ್ಲಿ ಹೇಳ, ಈ ದೇವಸ್ಥಾನದಲ್ಲಿ ಗೋ ಆಶ್ರಮ ಕೂಡ ಇದೆ. ಮತ್ತೆ ಅಂಗವಿಕ ಹಸುಗಳನ್ನು ಇಲ್ಲಿ ಸಾಕ್ತಾರೆ. ಯಾರಾದ್ರೂ ಕೈಯಲ್ಲಾದ್ರೆ ದಾನ ಮಾಡ್ಬೋದು, ಮತ್ತೆ ಡೊನೇಷನ್ ಕೂಡ ಕೊಡ್ಬೋದು. ನೋಡಿ, ಇಲ್ಲಿ ಬಾತುಕೋಳಿ ಮತ್ತೆ ಒಂದು ಹಂಸ ಕೋಳಿ ಅಂತ ಅದಿದೆ. ತುಂಬ ವಿಶೇಷವಾದ ಒಂದು ಪಕ್ಷಿಗಳನ್ನ ಸಾಕಿದ್ದಾರೆ, ಕೋಳಿಗಳನ್ನ ಸಾಕಿದ್ದಾರೆ ಈ ಒಂದು ದೇವಸ್ಥಾನದ ಸನ್ನಿಧಿ. ಗುಂಡುಕಲ್ಲು ಮುನೇಶ್ವರ ಸ್ವಾಮಿ ಕೂಡ ಇಲ್ಲಿದೆ, ದೇವರ ಒಂದು ಸನ್ನಿಧಿ. ಮತ್ತೆ ಗೋಶಾಲೆಯ ಒಂದು ಹೆಸರು ದೇವಾನಂದ ಗೋಶಾಲ. ಬೇಕಾದ್ರೆ ಬನ್ನಿ, ಒಳಗಡೆ ಇದೆ. ಇಲ್ಲಿ ವಿಶೇಷವಾದ ಪಕ್ಷಿಗಳು ಕೂಡ ಇಲ್ಲಿ ಸಾಕಿದ್ದಾರೆ. ಸುಂದರವಾದ ಮೊಲಗಳನ್ನ ಸಾಕಿದ್ದಾರೆ, ತುಂಬಾ ಚೆನ್ನಾಗಿದ್ದಾವೆ, ಅದ್ಭುತವಾಗಿದ್ದಾವೆ.
ಇರು ಹೇಳು.
ದೇವರ ಸನ್ನಿಧಿಯಲ್ಲಿ ಇವುಗಳನ್ನೆಲ್ಲ ಸಾಕ್ತಾ ಇರೋದು. ವಿಧ ವಿಧವಾದ ಮೊಲಗಳು. ಇವತ್ತು ಸಂಕ್ರಾಂತಿ ಅಲ್ಲ, ಅದರಿಂದ ಎಲ್ಲವನ್ನು ಅಲಂಕಾರ ಮಾಡ್ತಾ ಇದ್ದಾರೆ ದೇವರುಗಳಿಗೆ. ಇದೇ ಗೋಶಾಲೆ. ನೋಡಿ, ತುಂಬಾ ಒಂದು ಚಿಕ್ಕನೆ ಹಸು, ಎಷ್ಟು ಚಿಕ್ಕದಾಗಿದೆ ಅಂದ್ರೆ ನೋಡಿ, ನಾನು ಎಷ್ಟು ಉದ್ದ ಇದ್ದೀನಿ, ಅದು ಎಷ್ಟು ಉದ್ದ ಇದೆ. ತುಂಬಾ ಸುಂದರವಾದ ಹಸು. ಶ್ರೀ ಗೋವಾಹಿ ಸನ್ನಿಧಿ. ಯಾಕಂದ್ರೆ ಇದು ನಮಗೆ ಫಸ್ಟ್ ಗಣೇಶ ಅನ್ಕೊಂಡೆ, ಇದು ಬೇರೆ ಒಂದು ದೇವರ ಒಂದು ಹೆಸರು. ಇದು ಕೂಡ ತುಂಬಾ ಸುಂದರವಾಗಿದೆ. ಬೇಕಾದ್ರೆ ಇದರ ಹಿಂದೆ ನಾಗರಾವ್ ಕೂಡ ಇದೆ. ಅಲ್ಲಿ ಕಲ್ಲೊಂದಿದೆ ನೋಡ್ಸಂಗೆ.
ಈ ವೃತ್ತ ಕೂಡ 7 ಸರ್ಪ ಇರುವಂತ ಒಂದು ನಾಗರ ಹಾವಿನ ಒಂದು ಮೂರ್ತಿ ತುಂಬಾ ದೊಡ್ಡದಾಗಿದೆ. ನಮ್ಮ ಒಂದು ವಿಷ್ಣುವರ್ಧನ್ ಸರ್ ಅಭಿನಯ ಮಾಡಿರುವಂತ ಒಂದು ನಾಗರ ಹಾವು ಯಾವ ತರ ಇದೆಯೋ ಆ ಒಂದು ಮೂವಿಯಲ್ಲಿ ಹಾವು ಅದೇ ರೀತಿ ಇದೆ. ತುಂಬಾ ದೊಡ್ಡದಾಗಿದೆ. ಬೇಕಾದ್ರೆ ನೋಡಿ, ತುಂಬಾ ಸುಂದರವಾದ ಸ್ಥಳ. ಎಲ್ಲರೂ ಬರ್ಬೇಕು ಇಲ್ಲಿಗೆ ಕರ್ನಾಟಕದಲ್ಲೇ. ಯಾಕಂದ್ರೆ ಪ್ರಾರಂಭವಾಗಿರೋ ಒಂದು ದೇಗುಲ, ಎಲ್ಲರೂ ಸಪೋರ್ಟ್ ಮಾಡಬೇಕು. ಅದೇ ರೀತಿ ಇಲ್ಲಿ ಗೋಮಾತೆಯ ಒಂದು ಟ್ರಸ್ಟ್ ಕೂಡ ಇದೆ. ತುಂಬಾ ಒಂದು ಪ್ರಾಣಿಗಳು ಕೂಡ ಸಾಕ್ತಾರೆ. ಎಲ್ಲರಿಗೂ ಆ ಪ್ರಾಣಿಗಳಿಗೆ ನಿಮ್ಮ ಕೈಯಲ್ಲಿ ಹಣಕಾಸಿನ ತೆಗಿಬೋದಲ್ಲ.
ಸರ್ ಅಲ್ಲಿ ನೋಡಿ, ಅಲ್ಲಿನ ವ್ಯೂ ಚೆನ್ನಾಗಿದೆ.
ಇದಿನ್ನ ಪ್ರಾರಂಭ ಆಗಿಲ್ಲ, ಇನ್ನ ಹೊಸದಾಗೆ ಒಂದು ಪುನಃ ಕಟ್ಟುತ್ತಾ ಇರುವಂಥ ಒಂದು ದೇವಸ್ಥಾನ ತುಂಬ ಸುಂದರವಾಗಿದೆ. ಮತ್ತೆ ಕಲ್ಯಾಣಿ ಮತ್ತೆ ಲಿಂಗಕ್ಕೆ ಸ್ನಾನ ಮಾಡಿಸುವಂಥ ಜಾಗ ಕಟ್ಟಿಲ್ಲ, ಪ್ರವೇಶ ಇಲ್ಲ. ಆದರೂ ಕೂಡ ನಾವು ಒಳಗಡೆ ನೋಡಿ. ಮತ್ತೆ ಕಲ್ಯಾಣಿ ಹೆಂಗೆ ಶೂಟ್ ಮಾಡು, ಚಿಕ್ಕದಾದ ಕಲ್ಯಾಣಿ ಇನ್ನೂ ಪ್ರಾರಂಭ ಆಗಿಲ್ಲ. ತುಂಬ ಜನ ಆಗಲೇ ಕಾಸು ಕೂಡ ಹಾಕಿದ್ದಾರೆ, ಚಿಲ್ಲರೆ ಕಾಸನ್ನ ಈ ದೇವರ ಒಂದು ಸನ್ನಿಧಿಗೆ. ಪ್ರಾರಂಭ ಆಗಲಿ ಈ ಒಂದು ಕ್ಷೇತ್ರ ತುಂಬ ಅತಿ ಹೆಚ್ಚು ಹೆಸರು ಮಾಡಬೇಕು. ವಿಶ್ರಾಂತಿಗೆ ಕುತ್ಕೊಳ್ಲಿಕ್ಕೆ ವ್ಯವಸ್ಥೆ ಕೂಡ ಇದೆ. ಎಲ್ಲರೂ ಬರಬೇಕು, ಕುತ್ಕೊಬೇಕು ಅಷ್ಟೇ. ಲೈಟ್ ಎಲ್ಲ ಬಿಡ್ತಾರೋ ರಾತ್ರಿಯ ಸಮಯದಲ್ಲಿ. ಇಲ್ಲಿ ಕೂಡ 9 ನವಗ್ರಹ ದೇವರು ಕೂಡ ಇದೆ. ಮತ್ತೆ ಇವಾಗ ಇರುವಂಥದ್ದು ವಿಶೇಷವಾದ ಸ್ಟ್ಯಾಚು, ದೊಡ್ಡ ಸ್ಟ್ಯಾಚು. ಬೇಕಾದ್ರೆ ನೋಡಿ, ಹೇಳ್ತೀನಿ ನೋಡಿ ಇಲ್ಲಿಂದ ಈ ಥರ ಇಲ್ಲ ನಮ್ಮಜ್ಜ ಎಲ್ಲ ದೇವ್ ನೋಡಿ. ಅತಿ ಹೆಚ್ಚು ಎತ್ತರವಾಗಿ ಸ್ಥಾಪನೆ ಮಾಡಿರುವಂಥ ಶಿವ ಮತ್ತೆ ಪಾರ್ವತಿಯ ಒಂದು ವಿಗ್ರಹ ಎಷ್ಟು ದೊಡ್ಡದಾಗಿದೆ ನೋಡಿ. ಕರ್ನಾಟಕದಲ್ಲಿ ಇದ್ರಂತಹ ತುಂಬ ಸುಂದರವಾದ ಸ್ಥಳ, ಒಳ್ಳೆಯ ವಾತಾವರಣ. ಈ ಒಂದು ಸ್ಥಳ ಇನ್ನ ಯಾರಿಗೂ ಬೆಳಕಿಗೆ ಬಂದಿಲ್ಲ, ಬರಬೇಕು. ಅದು ನಿಮ್ಮ ಸಪೋರ್ಟಿಂದ. ಆದಷ್ಟು ಈ ವಿಡಿಯೋ ನೋಡಿ, ಆದಷ್ಟು ಶೇರ್ ಮಾಡಿ. ಏನೋ ಇದು ನಮ್ಗೆ ಗೊತ್ತಿರಲಿಲ್ಲ, ನಾನು ಇವತ್ತು ಬಂದೆ. 10 ಕಿಲೋಮೀಟ್ರ್ ಆಗಿತ್ತು ನಮ್ಮೂರಿಂದ. ನಾನು ಬಂದು ಇಲ್ಲಿ ಶೂಟ್ ಮಾಡ್ತಾ ಇದ್ದೀನಿ. ಅದೇ ರೀತಿ ನೀವು ಸಬ್ಸ್ಕ್ರೈಬ್ ಮಾಡ್ಕೊಬೇಕು, ಸಪೋರ್ಟ್ ಮಾಡಬೇಕು ನಮ್ಮ ಚಾನಲ್ನ, ಮತ್ತು ಲೈಕ್ ಮಾಡಿ, ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ. ಯಾಕಂದರೆ ಈ ದೇವಸ್ಥಾನ ಎಲ್ಲರಿಗೂ ಗೊತ್ತಾಗಬೇಕು. ಇಡೀ ಕರ್ನಾಟಕದಲ್ಲೇ ತುಂಬ ಉತ್ತಮವಾದ ಹೆಸರನ್ನು ಪಡಿಬೇಕು ಈ ದೇವಸ್ಥಾನ. ಅಷ್ಟೇ, ಲೈಕ್ ಮಾಡಿ, ನೋಡಿ, ಎಂಜಾಯ್ ಮಾಡಿ.
ಫುಲ್ಲು ಶೂಟ್ ಮಾಡ ಬ್ಯಾಕಿಂದ ಲೈ, ಹಿಂದೆ ಎಲ್ಲ ಶೂಟ್ ಮಾಡು, ಫುಲ್ಲು ದೇವಸ್ಥಾನ ವ್ಯೂ ಎಲ್ಲ ಶೂಟ್ ಮಾಡು.
ಈಗ ಪೋಸಟ್ಟಲ್ಲಿ ಮೇನ್ ರೋಡ್ ಗೇಟ್ನಕ್ಕೆ ಹೋಗ್ತೈತೆ.
ಜನಗಳೆಲ್ಲ ಮಾಡು, ಜನ ಎಷ್ಟೊಂದು ಜನ ಬರ್ತಾರೆ.
प्रवाहपावितस्थले गलेऽवलम्ब्य लम्बिताम्बुजङ्गतुङ्गमालिकां टमट्टमट्टमट्टमन्निनादवड्डमर्वयं चकार चण्डताण्डवं तनोतु नः शिव।
हर हर शिव शंकर नीलकंठ गंगाधर आए शरणम तिहारे।